ಎಲ್ರಿಗೂ ನಮಸ್ಕಾರ. ನಾನು ಶರತ್ ಶೆಟ್ಟಿ ಕಿನ್ನಿಗೋಳಿ, ವಿಜಯ ಕಲಾವಿದರು ನಾಟಕ ಸಂಸ್ಥೆಯ ಅಧ್ಯಕ್ಷನಾಗಿರುತ್ತೇನೆ. ಇದೇ ನವೆಂಬರ್ 16ನೇ ತಾರೀಕಿನಂದು ಶ್ರೀ ಕ್ಷೇತ್ರ ಕಟೀಲಿನ ಏಳನೇ ಮೇಳದ ಲೋಕಾರ್ಪಣೆ, ಅಂದರೆ ಹೊರಡುವಿಕೆಯ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ದಿನ ವಿಶೇಷವಾದಂಥ ಕಾರ್ಯಕ್ರಮ 15ರಂದು ಬಜ್ಪೆಯಿಂದ ವಿಶೇಷ ಮೆರವಣಿಗೆಯ ಮೂಲಕ ಬಂದು ಮರುದಿನ 16ನೇ ತಾರೀಕಿನಂದು ಕಟೀಲು ಮೇಳಗಳ ಹೊರಡುವಿಕೆ ಪ್ರಾರಂಭ. ಆ ದಿನ ವಿಶೇಷ ಅಂತ ಹೇಳಿದರೆ ಈಗಲೂ ಕೂಡ ಅತ್ಯಂತ ಅಚ್ಚುಕಟ್ಟಾಗಿ ಮತ್ತು ಪರಂಪರೆಯನ್ನು ಉಳಿಸಿಕೊಂಡಂಥ ಯಕ್ಷಗಾನ ಮೇಳಿದರೆ ಶ್ರೀ ಕ್ಷೇತ್ರ ಕಟೀಲಿನ ಮೇಳ. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ಈಗಾಗಲೇ 6 ಮೇಳಗಳಿದ್ದು ಪ್ರಸ್ತುತ 7ನೇ ಮೇಳ ಹೊರಡುವುದಕ್ಕೆ ಸಜ್ಜಾಗಿದೆ. ನುರಿತ ಕಲಾವಿದರು ಮತ್ತು ಉತ್ತಮವಾದಂಥ ಒಂದು ವ್ಯವಸ್ಥೆಯನ್ನು ಒಳಗೊಂಡಿರುವ 7ನೇ ಮೇಳದ ಲೋಕಾರ್ಪಣಾ ಕಾರ್ಯಕ್ರಮ 16ನೇ ತಾರೀಕಿನಂದು ನಡೆಯಲಿಕ್ಕಿದೆ. ನಾನು ಈಗಾಗಲೇ ತಿಳಿಸಿದಂತೆ ಕಟೀಲು ಎಂದ ಕೂಡಲೇ ಯಕ್ಷಗಾನ ನೆನಪಿಗೆ ಬರ್ತದೆ. ಇಂಥ ಒಂದು ಯಕ್ಷಗಾನ ಪರಂಪರೆಯನ್ನು ಉಳಿಸಿ ಬೆಳೆಸುವಂಥ ವ್ಯವಸ್ಥೆಯನ್ನು ಕಟೀಲು ಕ್ಷೇತ್ರದಿಂದ ಮಾಡ್ತಾ ಇದ್ದಾರೆ. ಅಸ್ರಣ್ಣ ಬಂಧುಗಳು ಮತ್ತು ಆಡಳಿತ ಮಂಡಳಿ ಮತ್ತು ಕಲಾವಿದರು ಈ ಯಕ್ಷಗಾನ ಮೇಳದ ಹಿಂದೆ ಇದ್ದಾರೆ ಎನ್ನುವುದನ್ನು ಹೇಳಿಕೊಳ್ಳುತ್ತಾ ಈ 7ನೇ ಮೇಳ ಹೊರಡುವ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ ಇದ್ದೇನೆ.